ಈ depression ಅಂದ್ರೆ ಏನು ನೋಡಿ, depression ಅನ್ನೋದೊಂದು ಮಾನಸಿಕ ಕಾಯಿಲೆ, ಅಂದ್ರೆ ಮಾನಸಿಕ ಖಿನ್ನತೆ ಅಂತ ಹೇಳ್ತೀವಿ. ಈ ಒಂದು ನಾವೇನೋ ಕೆಲಸ ಮಾಡ್ಬೇಕಂದ್ರೆ ಒಂದು ಆಸಕ್ತಿ ಇರ್ತಲ್ಲ, ಆಸಕ್ತಿನೇ ಇರಲ್ಲ. depression ಇರ್ತಷ್ಟು ಅಂದ್ರೆ ಸ್ಟ್ರೆಸ್ ಅಲ್ಲಿ ಇರ್ತಾರೆ, ಒಂದು ಏನೋ ಆಂಗ್ಸೈಟಿ, ಭಯ ಭಯ ತರ ಇರ್ತತೆ, ಕೆಲಸ ಮಾಡೋ ಒಂದು ಆಸಕ್ತಿ ಇರಲ್ಲ. ಇದನ್ನೇ ನಾವು depression ಅಂತ ಕರಿತೀವಿ. ಇನ್ನು ಈ depression ಕಾರಣ ಏನು, depression ನಮಗೆ ಯಾಕೆ ಬರುತ್ತೆ ನೋಡಿ, depression ಅಂತಕ್ಕಂಥದ್ದು ಒಂದು ಮಾನಸಿಕ ಕಾಯಿಲೆ. ಸೊ ಮಾನಸಿಕ ಕಾಯಿಲೆಗೆ ಕಾರಣ ಏನು ಅಂತ ನೋಡ್ತಾ ಹೋದಾಗ ಒಂದೇ ಒಂದು ಮೇಜರ್ ಆಗಿ ಸಿಗ್ತಕ್ಕಂಥದ್ದು ಒಂದು ಸ್ಟ್ರೆಸ್. ಒಂದು ನೀವು ಮಾಡೋ ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ವರ್ಕ್ ಸ್ಟ್ರೆಸ್ ಅತಿಯಾಗಿರುತ್ತೆ, ಅದ್ರ ಜೊತೆಗೆ ಮನೇಲೂ ಕೂಡ ಫ್ಯಾಮಿಲಿ ಸ್ಟ್ರೆಸ್ ಅತಿ ಹೆಚ್ಚಾಗಿ. ನೋಡಿ, ಎರಡೂ ಕೂಡ ಫ್ಯಾಮಿಲಿ ಮತ್ತೆ ವರ್ಕ್ ಪ್ಲೇಸ್ ಎರಡರಲ್ಲೂ ಕೂಡ ಸ್ಟ್ರೆಸ್ ಇದ್ದಾಗ ಎರಡೂ ಕೂಡ ಸೇರ್ಕೊಂಡು ಈ ಒಂದು depression, ಮಾನಸಿಕ ಖಿನ್ನತೆ ಬರ್ಲಿಕ್ಕೆ ಸಾಧ್ಯತೆ ಇರುತ್ತೆ. ಆಮೇಲೆ ನಿದ್ರೆ ಕಡಿಮೆ, ಈ ಒಂದು ಪ್ಯಾಟರ್ನ್ ಚೇಂಜ್ ಆಗ್ಬಿಡುತ್ತೆ. ನೈಟ್ ಶಿಫ್ಟ್ ಮಾಡ್ತಕ್ಕಂಥದ್ದು, ರಾತ್ರಿ ಕೆಲಸ ಮಾಡ್ತಕ್ಕಂಥದ್ದು, ಬೆಳಿಗ್ಗೆ ಮಲಗ್ತಕ್ಕಂಥದ್ದು, ಇದು ಯಾವಾಗ ನಿದ್ರೆ ಯಾವಾಗ ಡಿಸ್ಟರ್ಬ್ ಆಗುತ್ತೋ ಇದು ಒಂದು depression ಬರ್ಲಿಕ್ಕೆ ಕಾರಣ ಆಗುತ್ತೆ. ಈ depression ಅಲ್ಲಿ ಏನಾಗುತ್ತೆ, ಏನ್ ತೊಂದರೆ ಆಗುತ್ತೆ ಪೇಷಂಟ್ಸಿಗೆ ನೋಡಿ, ಇದೊಂದು ಮಾನಸಿಕ ಕಾಯಿಲೆ. ಈ ಒಂದು ಮಾನಸಿಕ ಕಾಯಿಲೆ ಇದ್ದಾಗ ಏನಾಗುತ್ತೆ, ನಿದ್ರೆ ಬರೋದಿಲ್ಲ. ಪೇಷಂಟ್ಸ್ ಏನ್ ಅನ್ಸುತ್ತೆ, ನಿದ್ರೆ ಮಲಗೇ ಇರ್ತಾರೆ ಯಾವಾಗ್ಲೂ, ಬಟ್ ಆದ್ರೆ ಡಿಸ್ಟರ್ಬ್ಡ್ ಸ್ಲೀಪ್ ಇರ್ತದೆ. ಎಷ್ಟೊತ್ತು ಮಲಗಿದ್ರು ಕೂಡ ಅವರಿಗೆ ನಿದ್ರೆ ಮಾಡಿದೀನಿ ಅಂತ ಅನ್ಸೋದಿಲ್ಲ. ಆಮೇಲೆ ಊಟದ ವಿಷಯದಲ್ಲೂ ಕೂಡ ಹಸಿವು ಆಗೋದಿಲ್ಲ, ನಿದ್ರೆ ಬರೋದಿಲ್ಲ, ಹಸಿವು ಆಗೋದಿಲ್ಲ, ಯಾವುದೋ ಒಂದು ಕೆಲಸದಲ್ಲಿ ಕಾನ್ಸಂಟ್ರೇಷನ್ ಇರಲ್ಲ, ಏನೋ ಒಂದು ಕೆಲಸ ಮಾಡ್ಬೇಕು ಅನ್ನೋ ಒಂದು ಆಸಕ್ತಿ ಇರಲ್ಲ, ಉತ್ಸಾಹ ಇರಲ್ಲ, ಕೆಲಸ ಮಾಡ್ಲಿಕ್ಕಾಗಲ್ಲ, ಮಲಗೇ ಇರ್ತಾರೆ, ನಿದ್ರೆ ಮಾಡೋದಿಲ್ಲ. ಇನ್ನು ಈ depression ಇಂದ ಪೇಷಂಟ್ಸ್ ಯಾವ ಸಮಸ್ಯೆ ಆಗ್ಬೋದು, ಏನ್ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ಬೋದು ಅಥವಾ ಏನ್ ಕಾಂಪ್ಲಿಕೇಶನ್ಸ್ ಆಗ್ಬೋದು ಅಂತ ನೋಡೋದಾದ್ರೆ, ನಾ ಹೇಳಿದೆ ಈಗ ನಿದ್ರೆ ಒಂದು ಸಮಸ್ಯೆ ಆಗುತ್ತೆ, ಅದು ಮೈನರು. ಆಮೇಲೆ ಆಹಾರ ಸೇವಿಸೋದ್ರಲ್ಲೂ ಕೂಡ ಸಮಸ್ಯೆ ಆಗುತ್ತೆ, ಕಾನ್ಸಂಟ್ರೇಷನ್ ಇರಲ್ಲ, ಇದು ಒಂದು ಸಮಸ್ಯೆ, ಕೆಲಸ ಮಾಡ್ಲಿಕ್ಕಾಗಲ್ಲ ಅಂತಕ್ಕಂಥದ್ದು ಒಂದು ಸಮಸ್ಯೆ. ಆದ್ರೆ ಅತಿ ಹೆಚ್ಚಾದ ಸಮಸ್ಯೆ ನಾವು ನೋಡ್ತಕ್ಕಂಥದ್ದು ಯಾವಾಗ ಸಿವಿಯರ್ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋದಾಗ ಅತಿ ಹೆಚ್ಚಾದ depression ಇರ್ತಕ್ಕಂಥ ಪೇಷಂಟ್ಸ್ ಒಂದು ಸೂಯಿಸೈಡ್ ಅಂದ್ರೆ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. ಈ depression ಪರಿಹಾರ ಏನು ಅಂತ ನೋಡೋದಾದ್ರೆ, ಮೊದಲನೇದಾಗಿ ದೈಹಿಕ ಆರೋಗ್ಯನ ಸರಿ ಮಾಡ್ಕೋಬೇಕು. ಈಗ ನಮ್ಮಲ್ಲಿ ಒಂದು ಮಾನಸಿಕ ಆರೋಗ್ಯ ಹಾಳಾಗಿದೆ ಅಂತಂದ್ರೆ ಅದಕ್ಕೆ ಕಾರಣ ಒಂದು ದೈಹಿಕ ಆರೋಗ್ಯ ಸರಿ ಇಲ್ಲದೆ ಇದ್ರೆ ಅದರಿಂದ ಮಾನಸಿಕ ಆರೋಗ್ಯ ಹಾಳಾಗುತ್ತೆ. ಸೊ ಮೊದಲು ಆಹಾರ ಪದ್ಧತಿನಲ್ಲಿ ಬದಲಾವಣೆ ಮಾಡ್ಕೊಳ್ತಕ್ಕಂಥದ್ದು, ರೆಗ್ಯುಲರ್ ಆಗಿ ಎಕ್ಸರ್ಸೈಸ್ ಮಾಡ್ತಕ್ಕಂಥದ್ದು, ಇದನ್ನ ಮಾಡ್ಬೇಕು. ಅದರ ಜೊತೆಗೆ ಈ depression ಅಂತ ನೋಡೋದಾದ್ರೆ ನಾವು ಟ್ರೀಟ್ಮೆಂಟ್ ಗಿಂತ ಮೆಡಿಸಿನ್ಗೆ ಜಾಸ್ತಿ ಹೋಗ್ಬಿಡಿ. ಯಾಕಂದ್ರೆ ಮೆಡಿಸಿನ್ ನಾವು ಸ್ಟಾರ್ಟ್ ಮಾಡಿದ್ರೆ, depression ಮೆಡಿಸಿನ್ ಸ್ಟಾರ್ಟ್ ಮಾಡಿದ್ರೆ ಅದು ಅಡಿಕ್ಷನ್, ಯಾಕಂದ್ರೆ ನಿದ್ರೆ ಬರಲ್ಲ ಅಂತ ಹೇಳಿ ಮೆಡಿಸಿನ್ ಅನ್ನ ಲೈಫ್ ಲಾಂಗ್ ತಗೊಳ್ತಕ್ಕಂಥ ಪೇಷಂಟ್ಸ್ ಅನ್ನು ಕೂಡ ನೋಡಿ. ಹಾಗಾಗಿ depression ಇದ್ದಂತ ಪೇಷಂಟ್ಸ್ ಏನ್ ಮಾಡಬೇಕು, ಮೆಡಿಸಿನ್ಸ್ ಇದ್ರೆ ಆದಷ್ಟು ಕಡಿಮೆ ಮಾಡ್ತಾ ಹೋಗಿ, ಮೆಡಿಸಿನ್ಸ್ ಅನ್ನ ಸ್ಟಾಪ್ ಮಾಡಿ. ಅಕಸ್ಮಾತ್ ಸ್ಟಾರ್ಟ್ ಮಾಡಿಲ್ಲ ಅಂದ್ರೆ ಮೆಡಿಸಿನ್ಸ್ ಅನ್ನ ಸ್ಟಾರ್ಟೇ ಮಾಡಬೇಡಿ, ಒಂದು ಡಯಟ್ ಅಲ್ಲಿ ಚೇಂಜ್ ಮಾಡ್ಕೊಳ್ಳಿ. ಜೊತೆಗೆ ಮೆಡಿಟೇಷನ್ ನೋಡಿ ಹೆಲ್ಪ್ ಆಗ್ತಕ್ಕಂಥದ್ದು, ಮೆಡಿಟೇಷನ್ ರೆಗ್ಯುಲರ್ ಆಗಿ ಮೆಡಿಟೇಷನ್ ಮಾಡ್ತಕ್ಕಂಥದ್ದು, ಕಾನ್ಸಂಟ್ರೇಷನ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಕ್ಕಂಥದ್ದು, ಬ್ರೀತಿಂಗ್ ಎಕ್ಸರ್ಸೈಸ್, ಪ್ರಾಣಾಯಾಮ ಇರ್ಬೋದು, ಮೆಡಿಟೇಷನ್, ಯೋಗ ಇವೆಲ್ಲವೂ ಕೂಡ 100% ಹೆಲ್ಪ್ ಆಗುತ್ತೆ. ಮೆಡಿಸಿನ್ಸ್ ಅನ್ನು ಆದಷ್ಟು ಅವಾಯ್ಡ್ ಮಾಡಿ.
BNTV, ಇದು ನಿಮ್ಮ ಧ್ವನಿ.